ನಿನ್ನೆ ನಡೆದಿರುವಂತಹ ವಾಲ್ಮೀಕಿ ಸಮಾಜದ ಚಿಂತನ ಮಂಥನ ಕಾರ್ಯಕ್ರಮವನ್ನ ಹಾಗೂ ಎಲ್ಲ ತಾಲೂಕುಗಳಿಂದ ಬಂದಿರತಕ್ಕಂತಹ ಹಾಗೂ ನಗರ, ಗ್ರಾಮೀಣ, ಒಟ್ಟಾರೆ ಜಿಲ್ಲೆಯಲ್ಲಿ ವಾಲ್ಮೀಕಿ ಸಮಾಜದ ಬಂಧುಗಳು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರುವುದರಿಂದ ಪ್ರತಿಯೊಬ್ಬರಿಗೂ ಈ ಒಗ್ಗಟ್ಟು ಇದೇ ರೀತಿ ಇರೋಣ, ಸಮಾಜಕ್ಕೆ ಏನಾದರೂ ಮಾಡೋಣ, ಸಮಾಜದ ಒಳ್ಳೆ ಕೆಲಸ ಮಾಡುವವರಿಗೆ ಸದಾ ನಿಮ್ಮ ಆಶೀರ್ವಾದ ಇರಲಿ, ಈ ಯಶಸ್ವಿ ಜಿಲ್ಲೆಯಲ್ಲಿರತಕ್ಕಂತಹ ವಾಲ್ಮೀಕಿ ಸಮಾಜಕ್ಕೆ ಸಿಗಲಿ ಎಂದು ಹಾರೈಸುತ್ತೇನೆ. ಹಾಗೂ ಸಮಾಜದ ಸಲುವಾಗಿ ಒಳ್ಳೆಯದಿರಲಿ, ಕೆಟ್ಟದ್ದೇ ಇರಲಿ, ಸಮಾಜದ ಸಲುವಾಗಿ ಧ್ವನಿ ಎತ್ತುತ್ತೇನೆ.
ಮಂಗಳಂ ಮಂಗಳಂ ಕಾರ ಮಂಗಳಂ.
ಮಹಾಮಂಗಳಂ ಮಹಾಕಾರ ಮಂಗಳಂ.
ನಾದಬಿಂದು ಕಲಾತೀತ ಗುರುವೇ ಮಂಗಳಂ.
ನಾದತೀರ್ಥ ಕಲಾತೀತ ಗುರುವೇ ಮಂಗಳಂ.
ಕಾಯುವನು ಕಾಡುವ ಪಾಪವ ತುಳಿಯುವನು.
ಬೇಡುತ್ತ
ಕಾಯುವನು ಕಾಡುವ ಪಾಪವ ತುಳಿಯುವನು. ಯೋಗಿ ಜನಾವಳಿ ಧ್ಯಾನಿಪ ಗುರುವಿಗೆ ಮಂಗಳವಾಗಲೇ ಮಂಗಳವು. ಸೇವಿಪರು ಗುರು ಜಗವೆಲ್ಲರೂ ಪೂಜಿಪರು. ಸಾಜರಿ ಸರ್ವರು ಸೇವಿಪರು, ಗುರು ಜಗವೆಲ್ಲರೂ ಪೂಜಿಪರು. ತೇಜದಿ ಹೊಳೆಯುವ ಶೋಭಿತ ಗುರುವಿಗೆ ಮಂಗಳವಾಗಲಿ.